95,000 ಜಾಸ್ತಿ ಸಿಗೋದು.
ಸರ್, ನೀವು ಕೇಳಿಸೆ.
ಸರಿ, ಆಯ್ತು, ಅವ್ನು ಯಾರು ಅವನು? 95,000 ಎತ್ಕೊಳ್ಳೋದಿಲ್ಲ.
ಅವ್ನು ಯಾರು ಕೊಡಿ?
ಅವ್ನು ತೋರಿಸಿ ಅವ್ನು ನಮಗೆ.
ಅಷ್ಟಾಯ್ತು.
ರೈತನೇ ಆಗಲಿ ಇನ್ನೊಬ್ಬನೇ ಆಗಲಿ ನಮಗೆ ಹೇಳಿ.
ಖುಷಿ ಪಡೋಣ.
ನಾವು ಖುಷಿ ಪಡೋಣ.
ಮುಕ್ತವಾಗಿ ಯಾವುದೇ ತರದ ಡೀಟೇಲ್ಸ್ ನ ಕೊಡ್ತಲ್ಲ, ಲೈವ್ ಡೀಟೇಲ್ಸ್ ನ.
ನಾವು ಖುಷಿ ಪಡೋಣ. ಅವ್ನಿಗೆ ಅವನ ಅದೃಷ್ಟ ಇತ್ತು, ತಗೊಂಡ ಅಂತ.
ನಮಗೆ ಬೇಕಾಗಿರೋದು, ನಾವು ಚೀಟಿ ಕಟ್ಟಲ್ಲ ಅಂತ ಹೇಳ್ತಲ್ಲ, ಚೀಟಿ ಕಟ್ಟೇ ಕಟ್ತೀವಿ. ಆದ್ರೆ ನಮಗೆ ಡೀಟೇಲ್ಸ್ ಬೇಕು, ಅದು ಲೈವ್. ಯಾವ ವ್ಯಕ್ತಿ ಯಾರು, ಯಾರು ಎತ್ಕೊಂಡಿದ್ದಾರೆ.
ಇವರು ಇವತ್ತು 62,000 ಕಟ್ಟಬೇಕು ಅಂತ ಕತೀನಿ.
ಸಂತೋಷ, ಅವರಾದ್ರೂ ಸಂತೋಷ ಬಿಡ್ತೀನಿ. ಆಮೇಲೆ ಅದಾದ್ಮೇಲೆ 9,20,000.
ಅಷ್ಟೇ. ಅಷ್ಟೇ ಹೋಗಿದೆ.
ಇಲ್ಲ, ತಿಂಗಳಿಗೆ 70,000 80,000 ಜಂಪ್ ಆಯ್ತದ ಚೀಟಿಲಿ. ನಾವು ಲೋಕಲ್ ಚೀಟಿ ಮಾಡಿದಾಗ ಏನೋ 5,000 10,000 ಎಕ್ಸ್ಟ್ರಾ ಕೂಗ್ಬೋದು. ಒಂದು ತಿಂಗಳಿಗೆ 80,000 90,000 ಜಂಪ್ ಆಯ್ತದ ಕೊಡಚಾರ ಚೀಟಿ.
ಇವರು 25 ಲಕ್ಷ ಚೀಟಿ.
ಈಗ ನಾವು 10 ಲಕ್ಷ ಚೀಟಿ ಮಾಡ್ತೀವಿ. ಈ ಸರಿ 10 ಲಕ್ಷಕ್ಕೆ ಒಂದು 6 ಲಕ್ಷ ಸಿಗ್ತದೆ. ಫಸ್ಟೇ ಚೀಟಿ 6 ಲಕ್ಷ ಸಿಗ್ತದೆ ಅನ್ಕೋ. ಇನ್ನೊಂದು ತಿಂಗಳಿಗೆ 6,20,000, 6,30,000 ಸಿಗ್ಬೋದು.
ಇದೆಷ್ಟಾಗೈತೆ?
ಸರ್, ಒಂದು ನಾನು ಕೂಗಿದಾಗ, ನಾನು ಎಷ್ಟೇ ಚೀಟಿ ಕೂಗ ಅಲ್ಲೇ ಐತೆ, ದಾಖಲೆ ಇರುತ್ತೆ ಐತೆ. ನಾನು ಕೂಗ ಆದ್ಮೇಲೆ 82,000 ಅವು ಹಿಂಗೆ ಜಾಸ್ತಿ ಬೇರೆ ಸಿಕ್ಕದೆ. ಅವ್ನು ಯಾರು ಅಂತ ನಮಗೆ ಗೊತ್ತಾಗಬೇಕು.
ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಹೇಳಲ್ಲ.
ಹೇಳಲ್ಲ.
ಯಾವುದೇ ಕಾರಣಕ್ಕೂ ಹೇಳಲ್ಲ.
82,000 ಸಿಕ್ಕೈತೆ.
ಅದೇ ಪ್ರಾಬ್ಲಮ್.
ಸರ್, ನಾವು ಎಷ್ಟೇ ಹೋಗಿ ನೋಡ್ಕೊಂಡ್ ಬರ್ತೀವಿ.
ಇವ್ರು ಹೇಳಿದ್ದಾರೆ, ನಮ್ಮ ಕೆಲಸ ಅವರೇ ಹೇಳಿದ್ದಾರೆ.
ಅವ್ನು ಕೇಳ್ಬಿಟ್ಟು ಅವ್ನಿಗೆ ಸ್ವೀಟ್ ಕೊಟ್ಟು ಬರ್ತೀವಿ ಸರ್.
ಸಂತೋಷ.
ಅವ್ನು ನಮ್ಮ ಮೇಲೆ
ಆ ಚೀಟಿ ಆದ್ಮೇಲೆ 80 ಸಿಗ್ತಲ್ಲ.
ಅವ್ನ ವ್ಯಕ್ತಿ ಇಟ್ಕೊಳ್ಳಿ.
9,20,000. ಅಲ್ಲಿಂದ ಕಂಟಿನ್ಯೂ ಎಷ್ಟಪ್ಪ ಈಗ 32,000, 33,150 ರೂಪಾಯಿ ಕಟ್ಟಬೇಕು. ಆಮೇಲೆ ನಮಗೆ ಒಂದು ಇದು ಕೊಟ್ಟಿದ್ರು, ಏನ ಆಪ್ ಕೊಟ್ಟಿದ್ರು.
ಆಪ.
ಆಪಲ್ಲಿ ನಾವು ಏನೇನು ಕಟ್ತಾ ಇದೀವೋ ಎಲ್ಲ ಬರೋದು. ಇವಾಗ ಬರ್ತಾ ಇಲ್ಲ.
ಇನ್ನೊಂದು ಹಬ್ಬ ಕೊಡಿ ನಾನು.
ಅದು ಇದೇನಾಯ್ತು ನೋಡಿ ಸರ್, ಹಿಂಗ್ ಬರ್ತದೆ ಈಗ.
ನೋಡಿ ಸರ್, ಲಾಸ್ಟ್
ನಾವು ಹಳೇದು ಅಂದ್ರೆ ಚೀಟಿ ನಡೀತಾ ತಾನೆ ಈಗ.
ಕಟ್ಟಿರೋದು ಬೀಟಿಂದು ರೆಸಿಪ್ಟ್ 59,548 ರೂಪಾಯಿ. ಅಂದ್ರೆ ನಂದು ಚೀಟಿ ಇರೋದು 62,500 ರೂಪಾಯಿ. ಅವರು ನನ್ನ ಹತ್ರ ಕಟ್ಟಿಸ್ಕೊಂಡಿರೋದು 59,548 ರೂಪಾಯಿ ಕಟ್ಟಿಸ್ಕೊಂಡಿದ್ದಾರೆ.
ಆಮೇಲೆ ಈಗ ಮೊನ್ನೆ ಧನು ಅಂತ ಹೇಳಿದೆ, ಇದ್ರ ಏನು ಅಂತ ಗೊತ್ತಾಗಲ್ಲ. ಈಗ ಹಾಕೊಟ್ಟಿರೋದು ಮತ್ತೆ ಇವರೇ ಆಪ್ ಹಾಕೊಟ್ಟಿದ್ದು.
ಅದು ಮಾಡ್ಕೊಟ್ಟಿದ್ದು ನಾನೇ ಚೀಟಿ ಬ್ಯಾಕ್.
ಏ, ಈ ಆಪ್ ಏನಾಯ್ತು? ನಾನು ಹಿಂಗೆ ಹಾಕಿದ್ರೆ ನಾನು ಎಷ್ಟೆಷ್ಟು ಕಟ್ಟಿದ್ದೀನಿ
ಡೀಟೇಲ್ಸ್ ಕೊಡಿ ಅಂದ್ರೆ
ಈಗ ಸರ್, ಈಗ ಅವ್ರ ಪ್ರಶ್ನೆ ಇಷ್ಟ
ದಿನ ಬರೋದು.
ಡೀಟೇಲ್ಸ್ ಕೊಡಿ ಅಂದ್ರೆ ನನ್ನ ಡೀಟೇಲ್ಸ್ ನನ್ಗೆ ಕೊಡ್ತಾರೆ.
ಸರ್.
ನನ್ನ ಕೊಡ್ತಾ ಇಲ್ಲ ಅವ್ರು.
ಅವ್ರ ಪ್ರಶ್ನೆ ಎಷ್ಟು ಸರ್? ಈಗ ಇವ್ರು ಕೂಗಿದ ಮೇಲೆ ಎತ್ಕೊಂಡ್ರಲ್ಲ ಸರ್?
ನನ್ನ ಡೀಟೇಲ್ಸ್ ನನ್ಗೆ ಕೊಡ್ತಾ ಇದ್ದಾರೆ. ಇದೇ ಅವ್ರ ಡೀಟೇಲ್ಸ್
9,800 ಸಿಗ್ತಲ್ಲ, ಅವ್ರು ಯಾರು ಅಂತ ಹೇಳಿ ಸರ್, ನಾವು ಹೋಗಿ ಅವ್ರನ್ನ ಹೋಗಿ ಮಾತಾಡಿಸ್ಕೊಂಡು
ಖುಷಿ ಪಡ್ತೀವಿ. ನೋಡಪ್ಪ, ಇದು ಹಿಂಗೆ ಕೊಟ್ಟದೆ, ನಾನು ಕಟ್ಟಿದ್ದು ದಿನ ಎವ್ರಿ ಡೇ. ಆಮೇಲೆ ನಮ್ದೇನಾದ್ರು ಒಂದೇ ಒಂದು ದಿವಸ ಅಷ್ಟೇ ಕಟ್ಟಿಲ್ಲ, 5 ದಿನ ಒಳಗಡೆ ಮುಂಚೆ ಕಟ್ಟಿದ್ದೀನಿ. ಡ್ಯೂ ಇಲ್ಲ, ಒಂದು ದಿವಸ ಡ್ಯೂ ಇಲ್ಲ.
ನಂದು due.
ಆ ಥರ ಕಟ್ಟಿದ್ದೀನಿ. ಕೇಳಿ ಅವ್ರನ್ನ, ಸಾಬರ್ನ ಕೇಳಿ.
ಯಾವಾಗ ಡೌಟ್ ಬಂತು ಅವತ್ತಿಂದ ಕಟ್ಟಕ್ ನಿಲ್ಸಿರಿ.
ನಾನು ಈಗಲೂ ಕಂಟಿನ್ಯೂ ಕಟ್ಟಿಬಿಟ್ಟಿದ್ದೀನಿ ಸರ್.